ಹಾಯ್ ಎಲ್ಲರಿಗೂ ನಮಸ್ಕಾರ, welcome back. ನಾನಿವತ್ತು ಬೆಳ್ಳಿ ಪಾತ್ರೆ ಮತ್ತು ತಾಮ್ರ ಪಾತ್ರೆಗಳನ್ನ ಹೇಗೆ ಮನೆಯಲ್ಲಿ ವಾಶ್ ಮಾಡ್ಬೋದು, ಹಾಗೆ ಬೆಳ್ಳಿ ಪಾತ್ರೆಗಳನ್ನ ವಿತೌಟ್ ಪಾಲಿಷ್ ಮಾಡಿಸ್ದಲೇ ಹೇಗೆ ವಾಶ್ ಮಾಡ್ಬೋದು ಮನೇಲಿ ಸಿಂಪಲಾಗಿ ಎರಡೇ ಎರಡು ಮೆಟೀರಿಯಲ್ಸ್ ಇದ್ದರೆ ಸಾಕು, ನಾವು ನೀಟಾಗಿ ವಾಶ್ ಮಾಡ್ಬೋದು. ನೋಡಿ, ನಂದು ಬೆಳ್ಳಿ ಪಾತ್ರೆ ಎಷ್ಟು ತುಂಬ ಕಪ್ಪಾಗಿದೆ. ಸೊ ಅದನ್ನು ಹೇಗೆ ವಾಶ್ ಮಾಡ್ತಿದ್ದೀನಿ. ಮೊದಲಿಗೆ ಒಂದು ನಾನು ಕೋಲ್ಗೇಟ್ ಪೌಡರ್ನ ತೊಗೊಂಡಿದ್ದೀನಿ, ಹಾಗೆ ಒಂದು ಬ್ರಷ್ಷು, ಟೂತ್ ಬ್ರಷ್ಷು ಯೂಸ್ ಮಾಡಿಲ್ಲದೆ ಇರೋವಂಥದ್ದು. ಸೊ ಎರಡೇ ಬೇಕಾಗಿರೋದು ನಮಗೆ ಇಲ್ಲಿ ಕ್ಲೀನ್ ಮಾಡೋಕ್ಕೆ. ಹಾಗೆ ಒಂದು ಪ್ಲೇಟಿಗೆ ನಾನು ಟೂತ್ ಪೌಡರ್ನ ಹಾಕೋತಾ ಇದ್ದೀನಿ. ಸೊ ಟೂತ್ ಪೌಡರ್ನ ಹಾಕ್ಕೊಂಡು ನಾನಿವಾಗ ಬ್ರಷ್ ಮುಖಾಂತರ ಪೌಡರ್ನ ನಾನು ಬೆಳ್ಳಿ ಪಾತ್ರೆಗೆ ಉಜ್ಜುತ್ತಾ ಇದ್ದೀನಿ. ನೀಟಾಗಿ ಬ್ರಷ್ ಮಾಡಬೇಕು, ನೀಟಾಗಿ ಅದಕ್ಕೆ ಅಪ್ಲೈ ಮಾಡಿ ನೀಟಾಗಿ ರಬ್ ಮಾಡಬೇಕು. ನೀಟಾಗಿ ಆದಷ್ಟು ನಾವು ಪ್ರೆಸ್ ಮಾಡಿ ಮಾಡೋದ್ರಿಂದ ಬೇಗ ಕ್ಲೀನ್ ಆಗುತ್ತೆ. ಸೊ ಹೀಗೇ ರಬ್ ಮಾಡಿ ನಾವು ಒಂದು ನಿಮಿಷ ಹಾಗೇ ಇಡಬೇಕು. ಒಂದು ನಿಮಿಷ ಹಾಗೆ ಇಡ್ತೀನಿ ಈ ಥರ ಹಚ್ಬಿಟ್ಟು. ನಂತರ ಈಗ ಒಂದು ನಿಮಿಷ ಆಗಿದೆ, ನಾನು ಅದನ್ನು ಮತ್ತೆ ತಗೊಂಡು ಮತ್ತೆ ಹಾಗೇ ರಬ್ ಮಾಡ್ತಾಯಿದ್ದೀನಿ. ಸೊ ಹೀಗೇ ನೀಟಾಗಿ 2ರಿಂದ 3 ಸಲ ಮಾಡಿಕೊಂಡ್ರೆ ಸಾಕು, ನೀಟಾಗಿಬಿಡುತ್ತೆ. ತುಂಬ ಕಪ್ಪಾಗಿದೆ ಅಂದರೆ ಇನ್ನೊಂದು ಸಲ ಮಾಡಿಕೊಂಡ್ರೆ ಸಾಕು. ಸೊ ಇವಾಗ ನೋಡಿ, ನಾನು 2 ಸಲ ಎರಡೂ ನೀಟಾಗಿ ಮಾಡ್ಕೊಂಡಿದ್ದೀನಿ. ಒಮ್ಮೆ ಇವಾಗ ತೊಳೆದು ನೋಡೋಣ ಹೇಗಾಗಿದೆ ಅಂತ. ಸೊ ನೀರನ್ನು ತೊಗೊಂಡು ನಾನೀಗ ತೊಳಿತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿದೆ ಅಂತ. ತುಂಬ ಅಂದರೆ ತುಂಬ ಕ್ಲಿಯರಾಗಿ ನೀಟಾಗುತ್ತೆ. ನಾವು ಯಾವುದೇ ರೀತಿ ಪಾಲಿಷಿಂಗ್ ಅವಶ್ಯಕತೆ ಇರಲ್ಲ. ನೋಡಿ ಇವಾಗ ವಾಶ್ ಆಗಿದೆಯಲ್ಲ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಸೊ ಸ್ವಲ್ಪ ಬ್ಲ್ಯಾಕ್ ಇದೆ ಅನ್ನಿಸ್ತಾ ಇದೆ. ಸೊ ಮತ್ತೊಮ್ಮೆ ನಾನು ಹಾಗೆ ಪೌಡರ್ನ ಸಹಾಯದಿಂದ, ಬ್ರಷ್ ಸಹಾಯದಿಂದ ನೀಟಾಗಿ ರಬ್ ಮಾಡ್ತೀನಿ. ರಬ್ ಮಾಡಿ ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಮತ್ತೆ ನಾನು ಅದೇ ರೀತಿ ಪ್ರೊಸೀಜರ್ನ ಫಾಲೋ ಮಾಡ್ತಾಯಿದ್ದೀನಿ. ಸೊ ನೀಟಾಗುತ್ತೆ ಇದು. ಈ ಸಲ ಮಾಡಿದ ತಕ್ಷಣ ನೋಡಿ ನೀವು ಎಷ್ಟು ಚೆನ್ನಾಗಾಗಿರುತ್ತೆ ಬೆಳ್ಳಿ ಕುಂಕುಮದ ಬಟ್ಲು. ನೋಡಿ ಇವಾಗ ಎಷ್ಟು ನೀಟಾಗಿದೆ ನೋಡಿ, ತುಂಬ ಅಂದರೆ ತುಂಬ ನೀಟಾಗಿದೆ. ನಾನು 3 ಸಲ ಇಲ್ಲಿ ವಾಶ್ ಮಾಡಿದ್ದೀನಿ. ಸೊ ಇದೇ ಥರ ಪ್ರೊಸೀಜರ್ನ ಫಾಲೋ ಮಾಡಿದ್ರೆ ಎಲ್ಲ ಬೆಳ್ಳಿ ಪಾತ್ರೆಗಳು ನೀಟಾಗುತ್ತೆ. ಇವಾಗ ನಾನು ತಾಮ್ರ ಪಾತ್ರೆನ ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ತಾಮ್ರ ಪಾತ್ರೆಗಳು ಅಷ್ಟೇ, ನಾವು ಎಷ್ಟೇ ವಾಶ್ ಮಾಡಿಟ್ಟಿದ್ರೂ ಕಪ್ಪಾಗೆ ಆಗುತ್ತೆ. ಒಂದೊಂದು ವಾಟರ್ಗೂ ಪಾತ್ರೆಗಳು ಚೇಂಜ್ ಆಗ್ತಾ ಹೋಗುತ್ತೆ ಕಲರು, ಒಂದೊಂದು ನೀರಿಗೆ ತುಂಬ ಕಪ್ಪಾಗುತ್ತೆ. ಸೊ ಆವಾಗ ನಾವೇನು ಮಾಡಬೇಕು ಅಂತ ಸಿಂಪಲ್ ಟಿಪ್ಪನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಪಾತ್ರೆನ ಹಾಗೆ ಸ್ವಲ್ಪ ನೀರಲ್ಲಿ ವಾಶ್ ಮಾಡಿಕೊಂಡು ನಂತರ ಸ್ವಲ್ಪ ಹುಣಸೆಹಣ್ಣನ್ನ ತೊಗೊಂಡಿದ್ದೀನಿ. ಹುಣಸೆಹಣ್ಣನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒದ್ದೆ ಮಾಡಿಕೊಂಡು ಅದನ್ನು ನೀಟಾಗಿ ಅದಕ್ಕೆ ಅಪ್ಲೈ ಮಾಡ್ಕೊಳ್ಳೋಣ, ಉಜ್ಕೊಳ್ಳೋಣ.
ಸೊ ನೋಡಿ, ಇವಾಗ ನೀರು ಮಾಡ್ಕೊಂಡಿದ್ದೆಲ್ಲ ಉಜ್ಕೋತಾ ಇದ್ದೀನಿ. ಸೊ ನೀಟಾಗಿ ಉಜ್ಕೋಬೇಕು. ನೋಡಿ, ಈ ಥರ ನಾನು ಎಲ್ಲದಕ್ಕೂ ಹಾಕಿಬಿಟ್ಟು ಹಚ್ಚಿದ್ದೀನಿ ಹುಣಸೆಹಣ್ಣನ್ನ. ಹಚ್ಬಿಟ್ಟು ಒಂದು 30 ಸೆಕೆಂಡ್ಸ್ ಬಿಟ್ಟರೆ ಸಾಕು. ಹಾಗೆ ಹಚ್ಬಿಟ್ಟು ಬಿಟ್ಟರೆ ಅದರಲ್ಲಿರೋವಂಥ ಕಪ್ಪು ಆಗಿರೋವಂಥದ್ದೆಲ್ಲ ಬಿಟ್ಬಿಡುತ್ತೆ. ಸೊ ನೋಡಿ, ಇವಾಗ 30 ಸೆಕೆಂಡ್ಸ್ ಆಗಿದೆ. 30 ಸೆಕೆಂಡ್ಸ್ ಆಗಿದೆ. ನಾನು ಮತ್ತೆ ಒಮ್ಮೆ ಹಾಗೆ ಉಜ್ಕೋತಾ ಇದ್ದೀನಿ. ಸೊ ನೀಟಾಗಿ ರಬ್ ಮಾಡಬೇಕು. ರಬ್ ಆಗಿದ ನಂತರ ಅದನ್ನು ವಾಶ್ ಮಾಡಬೇಕು. ನೋಡಿ, ಇವಾಗ ವಾಶ್ ಮಾಡಿದ್ದೀನಿ. ಸೊ ವಾಶ್ ಮಾಡಿದ ನಂತರ ನಾವು ಅದನ್ನು ಒಂದು ಪ್ಲೈನ್ ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ಟು ಯೂಸ್ ಮಾಡ್ಕೋಬೋದು. ಅಂದರೆ ಒರೆಸೋದ್ರಿಂದ ನೀರೆಲ್ಲ ಡ್ರೈ ಆಗಿರುತ್ತಲ್ಲ, ಸೊ ಬೇಗ ಕಪ್ಪಾಗಲ್ಲ. ನಿಮಗೆ ಈ ಟಿಪ್ಸು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.